ವಾಗಿ ಆಗಬೇಕಾಗಿದ್ರೆ ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ಬಂಥನಾಳದ ಶ್ರೀ ಶ್ರೀ ಶಿವಯೋಗೇಶ್ವರ ಸಂಗನಬಸವೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ. ಅವರ ತರುವಾಯ ನಮ್ಮ ಶಿವಯೋಗೇಶ್ವರ ಮಹಾಸ್ವಾಮಿಗಳು ಜಂಬಿಗಿ ಬೆಟ್ಟ ಅಥವಾ ಸಿರಕನಹಳ್ಳಿ ಬೆಟ್ಟ, ಅವರ ಕರುಣೆಯಿಂದ ಇಲ್ಲಿಗೆ ನಮ್ಮ ಜ್ಞಾನಸಿಂಧು ಅಜ್ಜವರು ಬಂದು ತಮ್ಮ ದಿವ್ಯ ಪಾದಗಳು ಇಲ್ಲಿಟ್ಟು ಇಷ್ಟೆಲ್ಲ ಸಂಗ್ರಹ ಮಾಡಬೇಕಾಗಿದ್ರೆ ಅದು ಸಾಮಾನ್ಯದಾಗಿಲ್ಲ. ಇವತ್ತು ಈ ರಾಮಲಿಂಗೇಶ್ವರ ಮಠನೇ ಪರಮ ಕೈಲಾಸವನ್ನಾಗಿ ಮಾಡಿಕೊಂಡಿದ್ದಾರೆ. ಆ ರಾಮಲಿಂಗೇಶ್ವರ ಸಾಧುರು ಎಂಥವ್ರಪ್ಪ ಅಂತಂದಿದ್ರೆ, ಇಲ್ಲೊಂದು ಬಹಳ ಮಹತ್ವದ ವಿಷಯ. ಹೊರಗಡೆ ಹುಚ್ಚರಂತೆ, ಒಳಗಡೆ ಸಂಪೂರ್ಣವಾಗಿ ಶಮದಮಾದಿ ಷಟ್ ಸಂಪತ್ತಿ ಲಕ್ಷಣ ಸಾಧಿಸಿಕೊಂಡು ಆ ಭಗವಂತನ ಸನ್ನಿಧಾನಕ್ಕೆ ಮೂಲ ಗುರಿಯನ್ನು ಸಾಧಿಸಿದಂಥ ಮಹಾಪ್ರಭುಗಳವರು. ಅವರಿಗೆ ಏನೇನು ಕಾಡಿದ್ರು, ಎಷ್ಟೆಷ್ಟೋ ತ್ರಾಸು ಕೊಟ್ಟರು, ಎಷ್ಟೋ ಸಲ ಬಡಿದ್ರು, ಹೊಡೆದ್ರು, ಏನಾದರೂ ಈ ಸ್ಥಾನ ಬಿಟ್ಟು ಕದಲಿಲ್ಲ. ಅದು ಒಂದು ಮಹಾನ್ ಧೈರ್ಯನೇ. ಇಂಥ ಕಾಡು ಅರಣ್ಯ ಒಯ್ದು ಇವತ್ತು ಸುಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಯಾವ ರಾಮಲಿಂಗೇಶ್ವರ ಮಹಾಪ್ರಭುಗಳ ಸನ್ನಿಧಾನಕ್ಕೆ ಮತ್ತು ಯಾವ ನಮ್ಮ ಜ್ಞಾನಸಿಂಧು ಅಜ್ಜವರ ಸನ್ನಿಧಾನಕ್ಕೆ ನಾನು ಕೋಟಿ ಕೋಟಿ ಸಲ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು ವಿಷಯ, ನಮ್ಮ ಊರ ಸಂಸ್ಕಾರ ಒಂದಿಷ್ಟು ಸಾಧಾರಣ ರೂಪಕವಾಗಿ ಗ್ಲಾನಿಯಾಗುವಂಥ ಪರಿಸ್ಥಿತಿ ಇತ್ತು. ಇದನ್ನೆಲ್ಲ ಸುಧಾರಣೆ ಮಾಡಿ ಒಂದು ಕಾಡ ಪಶುವಿನಂತಿದ್ದಂಥ ನಾವು ನೀವುಗಳಿಗೆಲ್ಲರಿಗೆ ಸದ್ಗುರುನಾಥರು ತಮ್ಮ ಪಾದವನ್ನು ಕೊಟ್ಟು ತಮ್ಮ ಕರುಣಾಮಯ ಹಸ್ತ ನಮ್ಮ ತಲೆ ಮೇಲಿಟ್ಟು ನಮ್ಮನ್ನೆಲ್ಲ ಮಾರ್ಗದರ್ಶಕರನ್ನಾಗಿ ಮಾಡಿದ್ದಾರೆ ಯಾರು ಜ್ಞಾನಸಿಂಧು ಅಜ್ಜವರು. ಅವರ ಸನ್ನಿಧಾನಕ್ಕೆ ನಾನು ಎಷ್ಟು ಸಲ ನಾನು ಹಣಿ ಮಾಡಿದ್ರು ಸಹಿತ ಕಡಿಮೆ ಎಂದು ನಾನು ಕೈಲಾಸ ತನಕ ಕೈ ಎತ್ತಿ. ಇವತ್ತು ಅವರು ಮಾಡಿದ ಉಪಕಾರ ಮಹದ್ ಉಪಕಾರವಾಗಿದೆ. ಇಲ್ಲಿ ಒಂದು ಯಾರೂ ಬಂದು ಸಹಜವಾಗಿ ಕುಂಡ್ರು ಅಂತಂದ್ರೆ ಕುಂಡ್ರತಿದ್ದಿಲ್ಲ. ಇವತ್ತು ಕೋಟಿ ಕೋಟಿ ಜನ ಕರೀಲಾರದೆ ಬಂದು ಇವತ್ತ ಮಹತ್ ಪ್ರಸಾದ ಸ್ವೀಕಾರ ಮಾಡುವಂಥ ಸ್ಥಾನ ಆಗಿದೆ. ಮಹಾತ್ಮರ ಸನ್ನಿಧಾನ ದೊರಕಿ ನಮ್ಮೆಲ್ಲರ ಆಶೀರ್ವಾದ, ನಮ್ಮೆಲ್ಲರ ಜನ್ಮ ಪುನೀತ ಆಗಬೇಕು ಅನ್ನುವಂಥ ಸ್ಥಾನ ಆಗಿದೆ. ಅದಕ್ಕಾಗಿ ತಾವೆಲ್ಲರೂ ಕೂಡಿಕೊಂಡು ಈ ಮಠದ ಮೇಲೆ ಇರುವಂಥ ಭಕ್ತಿ, ಯಾಕಂದರೆ ನಂಬು ನಂಬಲೆ ಮನವೇ ಹಂಬಲಿಸದಿರು ಬರಿದೆ ನಂಬಿಕೆಯ ಕಾರಣವು ಸಾಂಬನ ಸಲಿಕೆ ಅಂತ ಸಪ್ಪಣಾರ್ಯರ ಕೈವಲ್ಯದಲ್ಲಿ ಹೇಳಿದ ಪ್ರಕಾರವಾಗಿ ಯಾವಾಗಲೂ ಆ ಶ್ರದ್ಧಾ ಭಕ್ತಿಯನ್ನು ಇಟ್ಕೊಂಡು ನಾವು ಹೋಗಿದ್ದಾಗಿದ್ರೆ ಆ ಸದ್ಗುರುನಾಥ ನಮ್ಮನ್ನು ಕರುಣಾ ಇಟ್ಟು ಕಾಪಾಡ್ತಾರೆ ಅಂತ ತಿಳಿದುಕೊಂಡು ನಾನು ಕಳಕಳಿಯಿಂದ ಬೇಡಿಕೊಂಡು ನನ್ನ ಎರಡು ವಾಕ್ಯಗಳನ್ನು ಮುಕ್ತಾಯ. ಜೈ ಮಂಗಳ.